ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಗುರುಗಳಾದ Chitta Chethana ಗುರುಗಳು ನೀಡಿದ ಹತ್ತು ದಿನದ ಸಪ್ತಜ್ಞಾನದಿಂದ ನಮಗೆ ಜ್ಞಾನದ ಮತ್ತೊಂದು ಮೆಟ್ಟಿಲು ಏರು ಏರುವಂತಾಯಿತು. ನಾವು ಜೀವನ ಮಾಡಲು ಆಹಾರ, ಉಸಿರು ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯವಾಗಿ ಜ್ಞಾನ ಬೇಕು. ಇದು ನಮ್ಮ ಜೀವನದ ಬೇರು ಇದ್ದ ಹಾಗೆ. ಜ್ಞಾನದಿಂದ ಜೀವನ, ಅಜ್ಞಾನದಿಂದ ಮರಣ. ನಾವು ಯಾವುದೇ ಮನಸ್ಥಿತಿ ಪರಿಸ್ಥಿತಿಯಲ್ಲಿ ಇದ್ದರೂ ಹೆದರದೆ, ಎಂಥ ಅಡೆತಡೆಗಳು ಬಂದರೂ ಆಧ್ಯಾತ್ಮಿಕವಾಗಿ, ಆರ್ಥಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ ಅದರ ರೀತಿ ನೀತಿಗಳನ್ನು, ನಿಯಮಗಳನ್ನು ತಿಳಿದುಕೊಂಡು ಹೇಗೆ ನಾವು ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಮಾಡಿಕೊಳ್ಳುವಂತಹ ಹಲವಾರು ವಿಷಯಗಳ ಜ್ಞಾನಾಮೃತ ಈ ಹತ್ತು ದಿನದ ಕ್ಲಾಸಿನಲ್ಲಿ ತಿಳಿಯಿತು. ಹಾಗೂ ನಮಗೆ ಕಾಡುವಂತಹ ಹಲವಾರು ಪ್ರಶ್ನೆಗಳಿಗೆ ಇಲ್ಲಿ ಉತ್ತರಗಳು ಸರಳವಾಗಿ ನಮಗೆ ಅರ್ಥವಾಗೋ ರೀತಿಯಲ್ಲಿ ಸಿಕ್ಕಿತು. ಮುಖ್ಯವಾಗಿ ನಾವು ಮಾಡುವಂಥ ಯೋಚನೆಗಳು, ನಾವು ತೆಗೆದುಕೊಳ್ಳುವ ನಿರ್ಧಾರಗಳು, ಅದರ ಮೇಲೆ ನಮ್ಮ ಜೀವನ ಸಾಗುತ್ತದೆ. ಅದನ್ನು ಹೇಗೆ ಸರಿಯಾದ ರೀತಿಯಲ್ಲಿ ವಿಚಾರಗಳನ್ನು ಹಾಗೂ ನಿರ್ಧಾರಗಳನ್ನು ತೆಗೆದುಕೊಂಡು ಅವುಗಳನ್ನು ಹೇಗೆ ಸರಿಯಾದ ರೀತಿಯಲ್ಲಿ ಅಪ್ಲೈ ಮಾಡಿಕೊಳ್ಳಬೇಕು ಎಂಬಂಥ ಜ್ಞಾನದ ಅರಿವು ಮೂಡಿಸುತ್ತದೆ. ನಾವು ಜೀವನದಲ್ಲಿ ಕರ್ಮಗಳನ್ನು ಕಳೆದುಕೊಳ್ಳುವುದು ಹೇಗೆ, ಋಣಮುಕ್ತನಾಗುವುದು ಕಲೆ, ನಮ್ಮ ಎಲ್ಲ ಪ ಮನಸ್ಥಿತಿ ಪರಿಸ್ಥಿತಿಗಳನ್ನು ದಾಟಿ ನಿಭಾಯಿಸಿ ಮುಕ್ತನಾಗುವುದು ಹೇಗೆ, ಇವುಗಳಿಗೆ ಎಲ್ಲ ಉತ್ತರಗಳು ಗುರುಗಳು ಕೊಟ್ಟ ಜ್ಞಾನದಿಂದ ಸರಳವಾಗಿ ಅರ್ಥಗರ್ಭಿತವಾಗಿ ಸಿಗುತ್ತದೆ. ಸೇಫ್ ಝೋನ್ ಯಾವುದು, ಡೇಂಜರ್ ಝೋನ್ ಯಾವುದು, ನಮ್ಮ ಯೋಗ್ಯತೆ ಅರ್ಹತೆ ಅನುಗುಣವಾಗಿ ಅದನ್ನು ತಿಳಿದುಕೊಂಡು ಹಾಗೂ ಅದನ್ನು ಬೆಳೆಸಿಕೊಂಡು ನಿಸರ್ಗದ ರೀತಿ ನೀತಿಗಳನ್ನು ಅರಿತುಕೊಂಡು ನಾವು ಜೀವನವನ್ನು ನಮಗೆ ಬೇಕಾದ ರೀತಿಯಲ್ಲಿ ರೂಪಿಸಿಕೊಳ್ಳಲು ಈ ಸಪ್ತಜ್ಞಾನದಿಂದ ತಿಳಿಯುವಂತಾಯಿತು. ನಾವು ಯಾವುದೇ ರೀತಿಯ ಗ್ರಂಥಗಳನ್ನು ಅಧ್ಯಯನ ಮಾಡುವ ಅವಶ್ಯಕತೆ ಇಲ್ಲ, ದೇಶ ಸುತ್ತುವ ಅವಶ್ಯಕತೆ ಇಲ್ಲ. ಗುರುಗಳು ಕೊಡುವಂಥ ಈ ರೀತಿಯ ಜ್ಞಾನಾಮೃತ ನಮಗೆ ಸಾಕು. ನಮ್ಮ ಜೀವನವನ್ನು ಸರಿಯಾದ ರೀತಿಯಲ್ಲಿ ಸಾಗಿಸಿ ಕರ್ಮಗಳನ್ನು ಕಳೆದುಕೊಂಡು ಜೀವನದಿಂದ ಮುಕ್ತನಾಗುವುದು. ಈ ಸಪ್ತಜ್ಞಾನವನ್ನು ಧಾರೆ ಎಳೆದ ಗುರುಗಳಿಗೆ ನಾವು ಕೊಡುವ ಗುರುದಕ್ಷಿಣೆ ಎಷ್ಟು ಕೊಟ್ಟರೂ ಕಡಿಮೆ, ಅದಕ್ಕೆ ಬೆಲೆ ಕೊಟ್ಟಲು ಕಟ್ಟಲು ಸಾಧ್ಯವಿಲ್ಲ. ಈ ಜ್ಞಾನವೆಂಬ ಸಾಗರದಲ್ಲಿ ನಮ್ಮನ್ನು ಮುಳುಗಿಸಿ ನಮಗೆ ಎಲ್ಲ ರೀತಿಯ ಅರಿವು, ತಿಳುವಳಿಕೆ, ಜ್ಞಾನವನ್ನು ಧಾರೆ ಎಳೆದ ಗುರುಗಳಿಗೆ ನನ್ನ ಕೋಟಿ ಕೋಟಿ ವಂದನೆಗಳು. ಓಂ ಶ್ರೀ ಗುರುಭ್ಯೋ ನಮಃ.